ಪ್ರಿಯ ವೀಕ್ಷಕರೇ, ನಮ್ಮ ಸಮಾಜದಲ್ಲಿ ನಾವು ನೀವು ಶಾಸಕಾಂಗ ಕಾರ್ಯಾಂಗಕ್ಕಿಂತ ಅತ್ಯಂತ ಬೆಲೆ ಕೊಡೋದು ನ್ಯಾಯಾಂಗಕ್ಕೆ. ಹಾಗೆ ನ್ಯಾಯಮೂರ್ತಿಗಳನ್ನು ಸ್ವತಃ ದೇವರಿಗೆ ಹೋಲಿಸಿಕೊಳ್ತೀವಿ. ದೇವರು ಕೊಡುವ ತೀರ್ಪಿನ ಮೇಲೆ ನಂಬಿಕೆ ಇಟ್ಟು ಸುಮ್ಮನಾಗಿ ಬಿಡ್ತೀವಿ. ಇಂತಹ ದೇವರೆನಿಸಿಕೊಳ್ಳುವ ನ್ಯಾಯಮೂರ್ತಿಗಳೇ ತಪ್ಪು ಮಾಡಿದರೆ ಅದಕ್ಕೆ ಯಾರು ಹೊಣೆ? ಅಥವಾ ಇದೇ ಪ್ರಜಾಪ್ರಭುತ್ವದಲ್ಲಿ ಅದಕ್ಕೇನಾದರೂ ಶಿಕ್ಷೆ ಇದೆಯಾ ಅನ್ನೋದು ಎಲ್ಲರ ಪ್ರಶ್ನೆ. ಜನಸಾಮಾನ್ಯರು, ವಕೀಲರು ಹೀಗೆ ತಪ್ಪು ಮಾಡಿದಾಗ ಕೇಸು ಅದು ಇದು ಅಂತ ಒಂದಷ್ಟು ಕ್ರಮಗಳಿವೆ. ಆದರೆ ನ್ಯಾಯಮೂರ್ತಿಗಳ ತಪ್ಪಿಗೆ ಶಿಕ್ಷೆ ಏನು? ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಈಗಾಗಲೇ ಹೇಳಿದ ಹಾಗೆ ನಾವೆಲ್ಲ ಅತಿಯಾಗಿ ನಂಬೋದು ಈ ನ್ಯಾಯಾಂಗವನ್ನ, ಅದರ ತೀರ್ಪು ನೀಡೋ ಇಂತಹ ನ್ಯಾಯಮೂರ್ತಿಗಳನ್ನ. ಅದನ್ನು ಆಧರಿಸಿಯೇ ಜೀವನ ನಡೆಸಿಕೊಂಡು ಸಮಾಜದಲ್ಲಿ ಬದುಕುತ್ತಾ ಹೋಗ್ತೀವಿ. ಆದರೆ ಕೆಲವೊಮ್ಮೆ ನ್ಯಾಯಮೂರ್ತಿಗಳು ಆಡುವ ಒಂದೊಂದು ಮಾತು ವಿವಾದವನ್ನು ಸೃಷ್ಟಿಸಿಬಿಡುತ್ತೆ. ಅದು ಮುಂದೆ ಭಾರೀ ಕೋಲಾಹಲಕ್ಕೆ ಕಾರಣನೂ ಆಗ್ಬೋದು. ಪ್ರಿಯ ವೀಕ್ಷಕರೇ, ನಾನು ಇಷ್ಟೆಲ್ಲ ಪೀಠಿಕೆಗಳನ್ನು ಇವತ್ತು ಯಾಕೆ ಕೊಟ್ಟೆ ಅಂದರೆ, ಇತ್ತೀಚೆಗೆ ಕೆಲವೇ ದಿನಗಳ ಹಿಂದಷ್ಟೇ ಬೆಂಗಳೂರಿನ ಹೈಕೋರ್ಟ್ ನ್ಯಾಯಮೂರ್ತಿ ಕಲಾಪದ ವೇಳೆ ಆಕ್ಷೇಪಾರ್ಹ ಹೇಳಿಕೆಗಳನ್ನು ನೀಡುವ ಮೂಲಕ ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಆದರೆ ಈಗ ಅದೇ ನ್ಯಾಯಮೂರ್ತಿ ವಿ ಶ್ರೀಶಾನಂದ ಮತ್ತೆ ವಿವಾದಾತ್ಮಕ ಹೇಳಿಕೆ ನೀಡಿ ವಿಚಾರಕ್ಕೆ ಸುದ್ದಿಯಾಗಿದ್ದಾರೆ. ನ್ಯಾಯಾಲಯದ ಕಲಾಪದ ವೇಳೆ ಮದುವೆಗೆ ಸಂಬಂಧಿಸಿದಂತೆ ಅವರು ಆಡಿರುವ ಮಾತುಗಳ ಹಳೆಯ ವಿಡಿಯೋವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿಬಿಟ್ಟಿದೆ. ಹೀಗಾಗಿ ರಾಜ್ಯದ ಕೆಲವೆಡೆ ಪ್ರತಿಭಟನೆಗಳಿಗೆ ಎಡೆ ಮಾಡಿಕೊಟ್ಟಿದೆ. ಮಾತ್ರವಲ್ಲ, ಜನಸಾಮಾನ್ಯರಿಂದಲೂ ಕಟು ಅಭಿಪ್ರಾಯಗಳು ವ್ಯಕ್ತವಾಗಿವೆ. ಘಟನೆ ಏನಪ್ಪಾ ಅಂದ್ರೆ, ಪ್ರಕರಣದ ವಿಚಾರಣೆ ವೇಳೆ ನ್ಯಾಯಮೂರ್ತಿ ಶ್ರೀಶಾನಂದ ಅವರು ಯುವತಿ ಯಾರನ್ನು ಬೇಕಾದರೂ ಮದುವೆ ಮಾಡಿಕೊಳ್ಳಬಹುದು, ಆದರೆ ಮೊದಲ ರಾತ್ರಿ ಮಾತ್ರ ನಾಯಕನ ಜೊತೆಗೆ ಎಂಬ ಆಚರಣೆ ಇಂದಿಗೂ ಸುರಪುರ ತಾಲೂಕಿನಲ್ಲಿ ಜೀವಂತವಾಗಿದೆ ಎಂದು ನೀಡಿರುವ ಹೇಳಿಕೆ ಒಳಗೊಂಡ ವಿಡಿಯೋ ಈಗ ವೈರಲ್ ಆಗಿರುವಂಥದ್ದು. ಈಗಾಗಲೇ ಹಲವು ಕಡೆ ಪ್ರತಿಭಟನೆಗಳು ನಡೆದಿವೆ. ಸುರಪುರ ತಾಲೂಕಿನಲ್ಲಿ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘ ಮತ್ತು ಸಾಮೂಹಿಕ ಸಂಘಟನೆಗಳ ಒಕ್ಕೂಟವು ಬಂದ್ ಆಚರಿಸಿ ನ್ಯಾಯಮೂರ್ತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿವೆ. ಹೆಚ್ಚುವರಿ ಜಿಲ್ಲಾಧಿಕಾರಿ ಮೂಲಕ ರಾಷ್ಟ್ರಪತಿ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ, ರಾಜ್ಯಪಾಲರಿಗೂ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಪತ್ರದ ಮೂಲಕ ಮನವಿ ಸಲ್ಲಿಸಲಾಗಿದೆ. ಶಹಾಪುರದಲ್ಲಿ ವಾಲ್ಮೀಕಿ ಸಂಘದ ಮುಖಂಡರು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿ ಶ್ರೀಶಾನಂದ ಅವರನ್ನ ವರ್ಗಾವಣೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಈ ವಿಡಿಯೋ ತುಣುಕನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರುವ ವಕೀಲೆ ಇಂದಿರಾ ಜೈಸಿಂಗ್, ಈ ವ್ಯಕ್ತಿ ನ್ಯಾಯಮೂರ್ತಿಯಾಗಲು ಅರ್ಹರೇ? ಅಶ್ಲೀಲ ಮತ್ತು ಜಾತ್ಯತೀತ ವಿರೋಧಿ ಹೇಳಿಕೆ ನೀಡಿ ಸುಪ್ರೀಂ ಕೋರ್ಟ್ ಕ್ಷಮೆ ಕೋರಿದ್ದವರು ಇವರೇ ಅಂತ ಬರೆದುಕೊಂಡಿದ್ದಾರೆ. ಈ ಹಿಂದೆ ಕೂಡ ನ್ಯಾಯಾಧೀಶೆಯೊಬ್ಬರು ಲೈಂಗಿಕ ಶೋಷಣೆಯ ಕೇಸ್ ಬಗ್ಗೆ ವಿಚಾರಣೆಯ ಸಂದರ್ಭದಲ್ಲಿ ಎರಡು ಚರ್ಮಗಳ ಸ್ಪರ್ಶವಿದ್ದರೆ ಮಾತ್ರ ಅದು ಲೈಂಗಿಕ ಶೋಷಣೆ ಆಗುತ್ತೆ, ಎರಡು ಚರ್ಮಗಳ ಸ್ಪರ್ಶವಿಲ್ಲದಿದ್ದರೆ ಅದನ್ನು ಲೈಂಗಿಕ ಶೋಷಣೆ ಅನ್ನಲು ಸಾಧ್ಯವಿಲ್ಲ ಎಂಬ ವಿವಾದಾತ್ಮಕ ಹೇಳಿಕೆ ನೀಡಿ ಭಾರೀ ಟೀಕೆಗೆ ಗುರಿಯಾಗಿದ್ದರು. ಒಟ್ಟಾರೆ ಅತ್ಯುನ್ನತ ಸ್ಥಾನದಲ್ಲಿ ಕುಳಿತವರು ತಾವು ಮಾತನಾಡುವಾಗ ಏನನ್ನು ಮಾತನಾಡುತ್ತಿದ್ದೇನೆ ಅಂತ ಯೋಚಿಸಿ ಮಾತನಾಡಿದರೆ ಇಂತಹ ಗೊಂದಲಗಳಿಂದ ದೂರವಿರಬಹುದು. ಅದಕ್ಕೆ ದೊಡ್ಡವರು ಹೇಳಿದ್ದು ಮಾತೇ ಮುತ್ತು, ಮಾತೇ ಮೃತ್ಯು. ನೀವೇನು ಹೇಳ್ತೀರಿ? ಇದು ಈವರೆಗಿನ ವಿಶೇಷ ಸುದ್ದಿ. ಇನ್ನಷ್ಟು ಅನೇಕ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ವಾರದ ವಿಶಿಷ್ಟ ಸುದ್ದಿಗಳಿಗಾಗಿ ಹಾಯ್ ಬೆಂಗಳೂರು ವಾರಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಓದಿ ಹರಸಿ. ನಮಸ್ಕಾರ.